ನಾನು Shivakumar, KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಟಿ ನರಸೀಪುರ. ಇದು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಮಲೆಯೂರು ಗ್ರಾಮದಲ್ಲಿ ಸೊ ಕುಡಿಯೋ ನೀರು ಸಮಸ್ಯೆ ಬಗ್ಗೆ ನಾವು ಇಲ್ಲಿ ಒಂದು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ. ಅದನ್ನು ತೋರಿಸ್ತೀವಿ. ಫಸ್ಟು ನಾನು ಇವರ ಪರಿಚಯಗಳೆಲ್ಲ ಮಾಡ್ಕೊಟ್ಬಿಡ್ತೀನಿ. ಇವ್ರ ಹೆಸರು ಬಂದು ಮಹೇಶ್ ಅಂತೇಳಿ ಮಲೆಯೂರವರು. ಇವರು ಕೂಡ ನಾರಾಯಣ ಅಂತೇಳಿ ಬನ್ನೂರ್ನವರು. ಇವರು ಮಧು ಹೇಳಿ ಮಾತಾಡ್ತಾರೆ.
ನನ್ನ ಹೆಸರು ಸುದೀಪ ಅಂತ.
ಸೊ ಇಲ್ಲಿ ನಾವು ಇಲ್ಲಿ ನೀರನ್ನ ಚೆಕ್ ಮಾಡಕ್ ಬಂದಿದ್ದು. ಇಲ್ಲಿ ಸುತ್ತಮುತ್ತ ಸಾರ್ವಜನಿಕರು ಏನಂತ ಕಂಪ್ಲೇಂಟ್ ಮಾಡಿದ್ರು ಅಂದ್ರೆ, ನಮಗೆ ಇಲ್ಲಿ ತೊಂಬೆನಲ್ಲಿ ಇದೆ, ಬಟ್ ತೊಂಬೆನಲ್ಲಿ ನೀರು ಬರ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರು. ಅದನ್ನ ಪರೀಕ್ಷೆ ಮಾಡಿಸ್ಕೊಂಡು ಚೆಕ್ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಬನ್ನಿ ನೋಡೋಣ ತೊಂಬೆನಲ್ಲಿ ಏನು ಪರಿಸ್ಥಿತಿ ಆಗಿದೆ ಏನು ಅಂತ ನೋಡಿ. ನೋಡಿ ಇಲ್ಲಿ ಬಂಧುಗಳೇ ಹೆಂಗಿದೆ ಅಂತಂದ್ರೆ, ಮೇಲ್ಗಡೆ ಏನಾದ್ರು ಬಿದ್ದು ಮಳೆಯಿಂದ ಬಂದ ನೀರು ಮತ್ತೆ ಕಸ ಕಡ್ಡಿ ಎಲ್ಲ ಏನಾಗುತ್ತೆ, ಎಲ್ಲ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಸೊ ಇದೇ ನೀರನ್ನ ಜನ ಕುಡಿಬೇಕಾಗುತ್ತೆ. ಸೊ ಜನರ ಆರೋಗ್ಯ ಏನಾಗಬೇಕು? ಮತ್ತೆ ಇಲ್ಲಿ ನೋಡಿ ಎಲ್ಲ ಇದೆಲ್ಲ ಹೆಂಗಿದೆ. ಒಳಗಡೆ ಕಾಂಕ್ರೀಟ್ ಫ್ಲೋರ್ ಇಲ್ಲ, ಏನಂದ್ರೆ ಏನಿಲ್ಲ, ಯಾವುದೇ ಥರ ಕಾಂಕ್ರೀಟ್ ಫ್ಲೋರ್ ಕೂಡ ಇಲ್ಲ ಇರಲಿ. ಸೊ ಮಳೆ ಬಂದ ನೀರು ಅದು ಇದು ಎಲ್ಲ ಇಲ್ಲೇ ಫಸ್ಟ್. ಜನರ ಆರೋಗ್ಯ ಏನಾಗ್ಬೇಕು ಹೇಳಿ?
ಇನ್ನೂ ಹದಗೆಟ್ಟಾಗುತ್ತೆ.
ಹಾ, ಸೊ ಮೇನು ಮೂಲಭೂತ ಸೌಕರ್ಯ ಆಗಿರುವಂಥದ್ದು ಕುಡಿಯೋ ನೀರು ಅಂದ್ರೆ ಅವ್ರ ಆರೋಗ್ಯ ಏನಾಗ್ಬೇಕಿಲ್ಲಿ ಜನ? ಮತ್ತೆ ನೀರು ಹಿಡ್ಕೊಳಕ್ಕೆ, ನಲ್ಲಿಯಿಂದ ನೀರು ಹಿಡ್ಕೊಳಕ್ಕೋಸ್ಕರ ಕೂಡ ಯಾವುದೇ ತರ ಏನು ಒಂದು ವ್ಯವಸ್ಥೆನೂ ಕೂಡ ಇಲ್ಲ ಇಲ್ಲಿ. ಮತ್ತೆ ನೀರು ಕೂಡ ಸುಮಾರು ಒಂದ 3-4 ತಿಂಗಳಿಂದನೂ ಕೂಡ ಈ ಟ್ಯಾಂಕ್ಗೆ ನೀರು ಬರ್ತಾ ಇಲ್ಲ ಬಂಧುಗಳೇ. 3-4 ತಿಂಗಳಾಯ್ತಂತೆ. ಬಟ್ ಇಲ್ಲಿ ಸಾರ್ವಜನಿಕರು ಅದನ್ನೇ ಕಂಪ್ಲೇಂಟ್ ಮಾಡಿದ್ರು. 3-4 ತಿಂಗಳಿಂದನೂ ಕೂಡ ಈ ಟ್ಯಾಂಕ್ ನೀರಿಲ್ದೇ ಜನರಿಗೆ ನೀರು ಕುಡಿಯೋಕ್ಕೂ ಕೂಡ, ಕುಡಿಯೋ ನೀರು ಕೂಡ ಸಮಸ್ಯೆ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಹೆಂಗಿದೆ ಏನು ಅಂತೇಳಿ. ಇಲ್ಲಿ ಸಿಚುಯೇಷನ್ ಯಾವ ತರ ಇದೆ, ಇಲ್ಲಿ ಪರಿಸ್ಥಿತಿ ಏನೋ ನೀಟಾಗಿಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನೀರು ಕೂಡ ಇಲ್ಲ. ಇದು ಸಂಬಂಧಪಟ್ಟಂಗೆ ನಮ್ಮ ಇವರು ಪಕ್ಷರು ಕೂಡ ಬೇರೆ ಮಾತಾಡ್ಬೇಕಂತ ಹೇಳಿ ನಾನು ಕೇಳ್ತೀನಿ. ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾವು KRS ಪಕ್ಷದ ಮಾದೇಸ್ವಾಮಿ ಮಾತಾಡ್ತಿರೋದು. ಇಲ್ಲಿ 2-3 ತಿಂಗಳಿಂದ, ಕಳೆದ 2-3 ತಿಂಗಳಿಂದ ಇಲ್ಲಿ ತುಂಬ ಪ್ರಾಬ್ಲಮ್ಗಳಿದೆ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಇಲ್ಲಿ ಡ್ರೈನೇಜ್ ಆಗ್ಬೋದು ನೋಡಿ, ಸ್ಲಾಬ್ ಇಲ್ಲ ಇದಕ್ಕೆ, ಮತ್ತು ಕ್ಲೀನಿಂಗ್ ಇಲ್ಲ, ಮತ್ತು ಇದೆಲ್ಲ ಗಾರೆ ಎಲ್ಲ ಪೂರ್ತಿ ಎಲ್ಲ ಒಡೆದೋಗ್ಬಿಟ್ಟಿದೆ ಇದು. ಮತ್ತು ಮೇಲ್ಗಡೆ ಪ್ಲೇಟ್ ಕೂಡ ಸರಿಯಾಗಿ ಹಾಕಿಲ್ಲ. ಮತ್ತು ಯಾವುದೋ ಒಂದು ದೊಣ್ಣೆ ಮಡಗಿದ್ದಾರೆ. ಯಾರು ಬಂದು ಇಲ್ಲಿ ಕುಂತ್ಕೊಂಡವರು ಸ್ಲಿಪ್ ಆಗಿ ಬಿದ್ದರೆ ಅವ್ರಿಗೆ ಬುರುಡೆ ಒಡೆದೋಗುವಂಥ ಚಾನ್ಸಸ್ಸು ಕೂಡ ಇರ್ತದೆ. ಬರ್ಬೋದು. ಇಲ್ಲಿ ಫುಲ್ಲು ನೋಡಿ, ಇಲ್ಲೆಲ್ಲ ಕ್ಲೀನಿಂಗ್ ಇಲ್ಲ. ಇಲ್ಲಿ ತುಂಬ ಮಣ್ಣುಗಳಿದೆ. ಇಲ್ಲಿ ಎಲ್ಲ ಗಾರೆ ಎಲ್ಲ ಒಡೆದೋಗ್ಬಿಟ್ಟಿದೆ. ಇದು ತುಂಬ ಕಳಪೆ ಆಗಿದೆ ಇದು ನಮ್ಮೂರಿಗೆ. ನೋಡಿ ಇಲ್ಲಿ ಇದಕ್ಕೆಲ್ಲ ಸ್ಲಾಬ್ ಹಾಕ್ಬೇಕು. ಮತ್ತು ಈ ಪೈಪ್ ಇದೆ, ಯಾರು ಕಾಲ್ಗೀಲು ಮಡಗಿದ್ರೆ ಈ ಪೈಪು ಕೂಡ ಒಡೆದೋಗುವಂಥ ಚಾನ್ಸಸ್ಸು ಕೂಡ ಇರ್ತದೆ. ಇದು ಕಾಸ್ಟ್ಲಿಕ್ಕೆ ಇದು ಬಿಸಿಲಿಗೂ ಕೂಡ ಇದೆಲ್ಲ ಟಂಪರ್ ಕಮ್ಮಿ ಆಗುತ್ತೆ. ಇದೆಲ್ಲ ಸ್ಲಾಬ್ ಎಲ್ಲ ಹಾಕ್ಬೇಕು. ಬೇಗ ಇದು ರೆಡಿ ಮಾಡಿಸ್ಕೊಡ್ಬೇಕು ಅಂತ ಪಂಚಾಯತಿ PDO ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ಬರ್ರಪ್ಪ ಈ ಕಡೆ ಹಂಗೆ. ನಾವು ಈ ವಿಡಿಯೋ ಮುಖಾಂತರ ಕೇಳೋದೇನಪ್ಪ ಅಂತಂದ್ರೆ, ಪಂಚಾಯತ್ ಅಧಿಕಾರಿಗಳಿಗೆ ಇದೆಲ್ಲ ನಾವೇ KRS ಪಕ್ಷದವರೇ ಬಂದು ನೋಡಿ ಪ್ರತಿಯೊಂದನ್ನು ಕೂಡ ನಿಮ್ಗಳಿಗೆ ವಿಡಿಯೋ ಆಗಲಿ ಪತ್ರ ಆಗಲಿ ಬರ್ಕೊಟ್ಟು ಕುಂತಿದ್ದಾನಾಗ್ರೆ ನೀವೇನು ಕೆಲಸ ಮಾಡ್ತೀರಾ ಅಂತ ಹೇಳಿ. ಪಂಚಾಯತಿಲಿರುವಂಥ ಅಧಿಕಾರಿಗಳಾಗಲಿ, ಪಂಚಾಯತಿಲಿ ಕೆಲಸ ನಿರ್ವಹಿಸ್ತಿರುವಂಥ ಅಧಿಕಾರಿಗಳಾಗಲಿ ಬಂದು ಊರಲ್ಲಿ ನೋಡಬೇಕು, ಸಾರ್ವಜನಿಕರ ಸಮಸ್ಯೆ ಏನಿದೆ ಅಂತ ನೀವು ಆಲಿಸ್ಬೇಕು.
ಪ್ರತಿ ಸಲನೂ ನಾವು ಶುದ್ಧ ಕುಡಿ ನೀರು ಘಟಕದ್ದು ಕೂಡ ಪಬ್ಲಿಕ್ ಬಂದು ನಿಮ್ಗೆ ಕಂಪ್ಲೇಂಟ್ ಕೊಟ್ರೆ ಮಾತ್ರ ನೀವು ಬಂದು ಊರಲ್ಲಿ ಚೆಕ್ ಮಾಡ್ತೀರಾ. ಇನ್ ಯಾವುದೇ ತರ ಏನು ಚೆಕ್ ಮಾಡಲ್ಲ ನೀವು.
ಇಲ್ಲಾಂದ್ರೆ ಇಲ್ಲ.
ಇಲ್ಲಾಂದ್ರೆ ಇಲ್ಲ. ನಿಮ್ ಕೆಲಸ ಏನ್ ಹೇಳಿ, ಪಂಚಾಯತಿ ಅಧಿಕಾರಿ PDO ಆದಂತವ್ರು ಇರ್ಬೋದು, ಅದು PDO ಅವರೇ, ಇದು ನಿಮ್ಗೆ ವಿಡಿಯೋ ಮಾಡ್ತಾ ಇರೋದು ನಾನು, ಕೇಳಿಸ್ಕೊಳ್ಳಿ. ನೀವು ಬಂದು ಏನ್ ಮಾಡ್ಬೇಕು, ಊರಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ನೀವು ಸ್ವಲ್ಪ ಗಮನಿಸಿ ಬಂದು ನೋಡಿ.
ಗಮನಿಸ್ಬೇಕು.
ಮೇಲ್ ಜನಕ್ಕೆ ಮೂಲಭೂತ ಸೌಕರ್ಯ ಕುಡಿಯೋ ನೀರು, ಬೇರೆ ಏನು ಕೇಳ್ತಾ ಇಲ್ಲ ನಾವಿಲ್ಲಿ. ಕುಡಿಯೋ ನೀರು
ವಾಟರ್ ಮ್ಯಾನ್ ಕೇಳಬೇಕು. ವಾಟರ್ ಮ್ಯಾನ್ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಬೇಕಾದ್ರೆ ತೋರಿಸ್ತಾರೆ ಅವರು ಬಂದು ಕರ್ಕೊಂಬಂದು. ವಾಟರ್ ಮ್ಯಾನ್ ಏನು ಪ್ರಾಬ್ಲಮ್ ಆಗಿದೆ ಅದು ಹೊಸ ಜವಾಬ್ದಾರಿ ತಗೊಂಡು ಇದು ಮಾಡಿ.
ಅಲ್ಲ, ಕುಡಿಯೋ ನೀರ್ದೆ ಮೇನ್ ನಾವು ಕೇಳೋದು. ಯಾಕಂದ್ರೆ ಮೂಲಭೂತ ಸೌಕರ್ಯ ಅದು ಕುಡಿಯೋ ನೀರು ಅಂತದ್ದು. ಆ ನೀರೇ ಜನಕ್ಕೆ ಸಿಗ್ಲಿಲ್ಲ ಅಂತಂದ್ಮೇಲೆ ಜನ ಇನ್ನೇನ್ ಮಾಡ್ಬೇಕು ಹೇಳಿ? ಇನ್ನೇನ್ ನಿಮ್ಗೆ ಅದ್ ಕಟ್ಕೊಡಿ ಇದ್ ಕಟ್ಕೊಡಿ ಅಂತ ಏನು ಕೇಳ್ತಾ ಇಲ್ಲ. ಕುಡಿಯೋ ನೀರ್ದು ಪಂಚಾಯತಿ ಅಧಿಕಾರಿ ಇರೋಂಥ PDO ಅವರೇ ಬಂದು ಗಮನಿಸಿ ಇದನ್ನೆಲ್ಲ. ಊರಲ್ಲಿ ಮೂಲಭೂತ ಸೌಕರ್ಯ ಆಗಿರೋದ್ರಿಂದ ಕುಡಿಯೋ ನೀರೇ ಇಲ್ಲ ಅಂತಂದ್ರೆ ಜನ ಎಲ್ಲಿಗೆ ಹೋಗ್ಬೇಕು ನೋಡಿ, ಯಾವ ತರ ಇದು ಪರಿಸ್ಥಿತಿ ಇದು. ಸೊ ಜನ ಏನ್ ಮಾಡ್ಬೇಕು? ಇದ್ರ ಬಗ್ಗೆ ನೀವು ನೋಡಿ ಇಮಿಡಿಯೇಟ್ ಆಗಿ ಇದನ್ನ ರೆಡಿ ಮಾಡಿಸ್ಬೇಕಂತ ಹೇಳಿ ನಾವು ಈ ನಮ್ಮ KRS ಪಕ್ಷದ ಮುಖಾಂತರ ನಾವು ಕೇಳ್ಕೊತೀವಿ. ಕಟ್ ಮಾಡಪ್ಪ.